ಮಾರ್ಗದ ದುರ್ಗಮಾದಾನ ಮಾರ್ಗದಿ ಯಾತ್ರೆಗೆ ವ್ಯಾಘ್ರಪಾದ ಮುನಿ ದೀರ್ಘ ಪ್ರಯಾಣದಿ ವ್ಯಗ್ರ ಮಾನಸನಾಗಿ ಶೀಘ್ರದಿ ಸಾಗಿರರು.
ಸರ್ವೇ ಜನ ಸುಖಿನೋ ಭವಂತು. ಋಣಾನುಬಂಧ ರೂಪೇಣ ಪಶುಪತ್ನಿ ಸುಧಾಲಯ ಋಣ ಗಚ್ಚಂತೆ ಗಚ್ಚಂತೆ ಕಾಕತ್ರ ಪರಿವೇದನ. ವೇಗವಾಗಿ ಹರಿಯುವ ನೀರಿನೊಂದಿಗೆ ಸಿಲುಕಿದಂತಹ ಕಸಕಡ್ಡಿಗಳು ಆ ನೀರಿನೊಂದಿಗೆ ಒಂದಾಗಿ ಸಾಗುತ್ತವೆ. ಎಲ್ಲಿಯವರೆಗೆ?
ಎಲ್ಲಿವರೆಗೆ?
ನೀರಿನ ಋಣ ಇರುವವರೆಗೆ ಕಸಕಡ್ಡಿಗಳೆಲ್ಲ ಒಂದಾಗಿ ಸಾಗುವುದು. ನೀರಿನ ಋಣ ತೀರಿತು ಕಸ ಕಡ್ಡಿಗಳೆಲ್ಲ ಒಂದೆಡೆ ಸೇರಿಕೊಳ್ಳುತ್ತವೆ. ಹಾಗೆ ನೀರು ಇನ್ನೊಂದೆಡೆ ವೇಗವಾಗಿ ಹರಿದು ಹೋಗುವುದಕ್ಕೆ ಪ್ರಾರಂಭವಾಗ್ತದೆ. ಅದೇ ರೀತಿಯಲ್ಲವೇ ಮನುಷ್ಯ ಈ ಸಂಬಂಧಗಳು ಕೂಡ ಋಣ ಇರುವವರೆಗೂ ನಾವೆಲ್ಲವರೂ ಕೂಡ ಒಂದಾಗಿ ಇರ್ತೇವೆ. ಭೂಮಿಯ ಋಣ ತೀರಿತು ಆಗ ಸಂಬಂಧಗಳೆಲ್ಲ ಬೇರೆ ಬೇರೆಯಾಗಿರ್ತದೆ, ನೆನಪುಗಳು ಮಾತ್ರ ಸ್ವಲ್ಪ ದಿನಗಳವರೆಗೆ. ಅದಕ್ಕಾಗಿ ಅಲ್ಲವೇ ಸಂಸಾರಿಯಾಗಿದ್ದವ ನಾನು ಸತ್ಯವನ್ನು ಅರಿತೆ. ಹೆಂಡಿರೇತಕ್ಕೆ ಮಕ್ಕಳೇತಕ್ಕೆ ಬಂಡಿ ತುಂಬಿದ ದನವಿದೇತಕ್ಕೆ ಮಂಡೆ ತುಂಬಿದ ಬಂಧು ಬಳಗವಿದ್ದೇನ ಕಟ ಯಮನವರು ಬಂದು ಚಂಡಪಾಶದಿ ಕಟ್ಟಿಕೊಂಡು ಹೊಂದಿನಲ್ಲಿ ಕಣ್ಣು ಬಿಡಿಸುವರುಂಟೆ. ಈ ಸತ್ಯವನ್ನು ಅರಿತೆ. ಎಲ್ಲ ಈ ಬಂಧು ಬಳಗ ನಮ್ಮಲ್ಲಿ ಇರುವಂತಹ ಐಶ್ವರ್ಯ ಹಾಗೂ ಇಲ್ಲ ಅದು ಇರುವ ತನಕ. ಆಮೇಲೆ ಯಮನ ಕಿಂಕರರು ಬಂದು ಚಂಡಪಾಶದಿ ನಮ್ಮನ್ನು ಕೊಂಡು ಹೋಗುವಾಗ ಯಾರು ಕೂಡ ನಮ್ಮನ್ನು ಬಿಡಿಸುವರಿಲ್ಲ. ಈ ಸತ್ಯವನ್ನು ಅರಿತೆ. ಅದಕ್ಕಾಗಿ ಸಮಾಜಕ್ಕಾಗಿ ನನ್ನಿಂದ ಏನಾದರೂ ಕೊಡುಗೆ ನೀಡಬೇಕು ಎನ್ನುವ ಕಾರಣಕ್ಕಾಗಿ ದೇವರ ಸಾಕ್ಷಾತ್ಕಾರಕ್ಕೆ ಮುಂದಾದೆ. ಅದಕ್ಕಾಗಿ ನಾವು ನಮ್ಮಂತವರು ಎರಡು ವಿಧದಲ್ಲಿ ದೇವರನ್ನು ಕಾಣುತ್ತೇವೆ. ಒಂದು ಅಂತರ್ಮುಖಿಗಳಾಗಿ, ಇನ್ನೊಂದು ಬಹಿರ್ಮುಖಿಗಳಾಗಿ. ಅಂತರ್ಮುಖಿಗಳಾಗಿ ಅಂದ್ರೆ ಹೇಗೆ? ದೀರ್ಘವಾದ ತಪಸ್ಸನ್ನಾಚರಿಸುವ ತನ್ಮೂಲಕವಾಗಿ ದೇವರನ್ನು ನೋಡಿಕೊಳ್ಳುವವರು. ಆಮೇಲೆ ಬಹಿರ್ಮುಖಿಗಳಾಗಿ ಒಮ್ಮಿಂದೊಮ್ಮೆಲೆ ಎಚ್ಚರವಾಗ್ತದೆ. ಎಚ್ಚರವಾದಾಗ ತೀರ್ಥ ಕ್ಷೇತ್ರಗಳ ಸಂಚಾರಗೈಯುವ ಮೂಲಕ ಅಲ್ಲಿ ಯಜ್ಞ ಯಾಗಾದಿಗಳನ್ನು ಗೈಯುವ ತನ್ಮೂಲಕವಾಗಿ ದೇವರನ್ನು ಕಾಣ್ತೇವೆ. ಈ ರೀತಿಯಾಗಿ ಇಂದು ದೀರ್ಘವಾಗಿ ತಪಸ್ಸನ್ನಾಚರಿಸುವಂತಹ ನಾನು ಒಮ್ಮಿಂದೊಮ್ಮೆಲೆ ಬಹಿರ್ಮುಖಿಯಾಗಿದ್ದೇನೆ. ಹಾಗಾದರೆ ಯಾವತ್ತೀ ಕ್ಷೇತ್ರವನ್ನು ಸಂಚಾರ ಮಾಡಬೇಕು ಎನ್ನುವ ಹಾಗೆ ಆಲೋಚನೆ ಮಾಡಿ ಬಂದು ನಿಂತದ್ದೇ ಪಶ್ಚಿಮ ಘಟ್ಟವಲ್ಲವೇ? ಹಾಗಾದ್ರೆ ಮುಂದೆ ಕಾಣುತ್ತಾ ಇರುವಂತದ್ದೇ ಪರಶುರಾಮ ಕ್ಷೇತ್ರ, ಪರಶುರಾಮ ಸೃಷ್ಟಿ. ಹಾಗಿದ್ರೆ ಈ ನಾವು ಯಾವುದೇ ಒಂದು ಪ್ರದೇಶವನ್ನು ಪ್ರವೇಶ ಮಾಡುವುದಕ್ಕಿಂತ ಮುಂಚಿತವಾಗಿ ಆ ಪ್ರದೇಶದ ಬಗ್ಗೆ ಇರುವಂತಹ ಹಿನ್ನೆಲೆಯನ್ನು ನಾವು ಅರಿತುಕೊಳ್ತೇವೆ. ಈ ಪರಶುರಾಮ ಸೃಷ್ಟಿ ಇರುವಂತಾದ್ರೂ ಹೇಗೆ?
ಹಿಂದೆ ದುಷ್ಟ ಕ್ಷತ್ರಿಯರನ್ನು 21 ಬಾರಿ ಭೂ ಪ್ರದಕ್ಷಿಣೆಗೈಯುವ ತನ್ಮೂಲಕವಾಗಿ ದುಷ್ಟರನ್ನು ಸಂಹಾರಗೈದಂತಹ ಭಾರ್ಗವರಾಮ ಕೊನೆಯಲ್ಲಿ ತನ್ನ ಪರಶುವನ್ನು ತ್ಯಜಿಸಬೇಕು ಎನ್ನುವ ಕಾರಣಕ್ಕಾಗಿ ಈ ಪಶ್ಚಿಮ ಘಟ್ಟದಲ್ಲಿ ಬಂದು ನಿಂತು ತನ್ನ ಬಲವಾದ ಶಕ್ತಿಯಿಂದ ಆ ಕೊಡಲಿಯನ್ನು ಎಸೆದನಂತೆ. ಎಸೆದದ್ದು ಮಾತ್ರವಲ್ಲ, ಸಮುದ್ರ ರಾಜನಲ್ಲಿ ಕೇಳಿಕೊಂಡದ್ದು ಹೇಗೆ? ಈ ಪರಶು ಎಲ್ಲಿಯವರೆಗೆ ಹೋಗಿ ಬೀಳ್ತದೋ ಅಲ್ಲಿಯವರೆಗಿನ ಭೂಪ್ರದೇಶ ನನ್ನ ಪಾಲಿಗೆ ಬಿಟ್ಟುಕೊಡಬೇಕು ಎನ್ನುವ ಹಾಗೆ. ಅದಕ್ಕೆ ಒಪ್ಪಿದಂತಹ ಸಮುದ್ರ ರಾಜ ಹೇಳಿರುವಂತಹ ಮಾತಾದರೂ ಹೇಗೆ? ಉಪ್ಪು ನೀರಿನಿಂದ ಆವೃತವಾದಂತಹ ಈ ಪ್ರದೇಶದಲ್ಲಿ ಬಂಜರು ಭೂಮಿಯಾಗಿರ್ತದೆ, ಯಾವುದೇ ಬೆಳೆಯನ್ನು ಅಥವಾ ಮನುಷ್ಯ ಯೋಗ್ಯವಲ್ಲದಂತಹ ಸ್ಥಳವಾಗಿದೆ. ಅದಕ್ಕಾಗಿ ಭಾರ್ಗವ ರಾಮರ ಆಲೋಚನೆ ಮಾಡಿರುವುದು ಹೇಗೆ? ಸರ್ಪರಾಜನಾದಂತಹ ವಾಸುಕಿಯನ್ನು ತಪಸ್ಸಿನ ಮೂಲಕ ಒಲಿಸಿಕೊಂಡು ಸರ್ಪಗಳನ್ನೇ ಭೂಲೋಕದವರೆಗೆ ಕರೆಸಿಕೊಂಡರು. ಭೂಲೋಕಕ್ಕೆ ಬಂದಂತಹ ಸರ್ಪಗಳೆಲ್ಲ ಭೂಮಿಯನ್ನು ಕೊರೆದು ಪಾತಾಳದವರೆಗೆ ರಂಧ್ರವನ್ನು ಗೈಯುವ ತನ್ಮೂಲಕವಾಗಿ ಸಿಹಿ ನೀರಿನ ಬುಗ್ಗೆಯನ್ನು ಮೇಲಕ್ಕೆ ಹರಿಸಿದವಂತೆ. ಮಾತ್ರವಲ್ಲ, ಹಾಗಾಗಿ ಇಲ್ಲಿರುವಂತಹ ಭೂಮಿಯನ್ನೇ ಬಸಿದು ಹುತ್ತಗಳನ್ನಾಗಿ ನಿರ್ಮಿಸಿದವು. ಅದಕ್ಕಾಗಿ ಪರಶುರಾಮ ಕ್ಷೇತ್ರವೂ ಹೌದು, ನಾಗ ಕ್ಷೇತ್ರವೂ ಹೌದು. ತಡ ಮಾಡುವುದಲ್ಲ, ಇಂತಹ ಕ್ಷೇತ್ರವನ್ನು ಸಂಚಾರ ಮಾಡಬೇಕು. ಈ ದುರ್ಗಮ ಕಾನನದಲ್ಲೇ ಮುಂದತ್ತಿ ಹೋಗ್ತೇನೆ ನೋಡು.
ಮಾನಿನಿಯರು.